ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಒಂದು ದಿನದ ಹಿಂದಿನ ಮಾತು, ಶಾಸಕರ ಸಭೆಯೊಂದು ನಡೆಯುತ್ತೆ. ಆ ಸಭೆಯಲ್ಲಿ ಮೂರೂ ಪಕ್ಷಗಳ ಶಾಸಕರು ಪಾಲ್ಗೊಳ್ತಾರೆ. It is quite interesting and important development. ಮೂಲಗಳ ಪ್ರಕಾರ ಸುಮಾರು ಐವತ್ತೇಳಕ್ಕೂ ಹೆಚ್ಚು ಶಾಸಕರು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಜೆ ಡಿ ಎಸ್ ಶಾಸಕರಿದ್ದರು, ಬಿ ಜೆ ಪಿಯ ಶಾಸಕರಿದ್ದರು, ಕಾಂಗ್ರೆಸ್ ಶಾಸಕರಿದ್ದರು. ಹಾಗಿದ್ರೆ ಕಾಂಗ್ರೆಸ್ ಶಾಸಕರು ಎಷ್ಟಿರ್ಬೋದು ಮತ್ತು ಅವ್ರು ಹೋಗಿದ್ದೆ ಯಾಕೆ? ಒಂದು ಸರಳವಾಗಿ ಹೇಳ್ಬೋದು, ಅಯ್ಯೋ ಇನ್ನೇನೋ ಚರ್ಚೆ ಮಾಡೋದಕ್ಕೆ ಹೋಗಿದ್ದಾರೆ ಇನ್ನೊಂದು. I don't think so. That is some serious development. ಆದರೆ ಐವತ್ತೇಳು ಶಾಸಕರುಕ್ಕಿಂತ ಹೆಚ್ಚು ಶಾಸಕರು ಹೋದರೆ, ಸೊ ಬಿ ಜೆ ಪಿ ಅರವತ್ತು ಚಿಲ್ಲರೆ ಶಾಸಕರಿದ್ದಾರೆ, ಅವರು ಎಲ್ಲರೂ ಹೋಗಿಲ್ಲ ಅಂತಾಯ್ತು ಅಲ್ವಾ? ಜೆ ಡಿ ಎಸ್ನ ಒಂದು ಹದಿನಾರು ಹದಿನೆಂಟು ಜನ ಇದ್ದಾರೆ. ಸೊ ನೀವು ಅವು ಎರಡೂ ಸೇರಿದ್ರೆ ಐವತ್ತರ ಮೇಲಾಗುತ್ತೆ. ಹಾಗಿದ್ದ ಕಾಂಗ್ರೆಸ್ ಶಾಸಕರು ಎಷ್ಟು ಜನ ಹೋಗಿರ್ಬೋದು? ಅಥವಾ ಇದನ್ನು ಉದ್ದೇಶಪೂರ್ವಕವಾಗಿ ಇದನ್ನು ಸ್ಪ್ರೆಡ್ ಮಾಡಲಾಗ್ತಾ ಇದೆಯಾ ರಾಜಕೀಯ ಕಾರಣಕ್ಕಾಗಿ? ಈ ಪ್ರಶ್ನೆ ಇದೆ. ಆದರೆ ಇವತ್ತು ಮಾಧ್ಯಮಗಳಲ್ಲಿ ಕೂಡ ಇದು ಬರ್ತಾ ಇತ್ತು ಎಲ್ಲ ಕಡೆ, ಸೀರಿಯಸ್ ಗಂಭೀರ ರಾಜಕೀಯ ಬೆಳವಣಿಗೆ ಬೆಳವಣಿಗೆ ಬೆಳವಣಿಗೆ. ಸೊ ನೀವು ಒಂದು ರಾಜಕೀಯ ವಿಶ್ಲೇಷಣೆ ಮಾಡೋ ಸಂದರ್ಭದಲ್ಲಿ ಅದರ ಎಲ್ಲ ಆ್ಯಂಗಲ್ಗಳನ್ನು ನೋಡಬೇಕಾಗುತ್ತೆ. ಸೊ ಬಹುಮಟ್ಟಿಗೆ ಐವತ್ತೇಳಕ್ಕೂ ಹೆಚ್ಚು ಅಂದರೆ ಅರವತ್ತು ಶಾಸಕರಿದ್ದರು ಅಂದ್ಕೊಳ್ಳಿ. ಐವತ್ತು ಶಾಸಕರ ಅರ ಅರವತ್ತು ಶಾಸಕರು ಇದ್ದರೂ ಕೂಡ ಕಾಂಗ್ರೆಸ್ನವ್ರು ನಾಲ್ಕಾರು ಜನ ಇರ್ಬೋದು, ಎಂಟು ಜನ ಇರ್ಬೋದು. ಇಡೀ ಆ ವರದಿಯಲ್ಲಿ ಕಾಂಗ್ರೆಸ್ನವ್ರು ಎಷ್ಟು ಜನ ಇರ ಇದ್ದಾರೆ ಅಂತ ಇರಲ್ಲ. This is one part. ಇನ್ನೊಂದು ಡೆವಲಪ್ಮೆಂಟು, ಈ ಡೆವಲಪ್ಮೆಂಟ್ಗಳಿಗೆ ಒಂದೊಂದು ಸಂಬಂಧ ಇರುತ್ತೆ. ಅದಕ್ಕೊಂಥರ ಡಾಟ್ ಇದ್ದಾಗೆ ನಾವು ಆ ಡಾಟ್ಗಳನ್ನು ಗೆರೆ ಹಾಕುತ್ತಾ ಯು ಸಿ ಅದೊಂದು ಆಕೃತಿಯಾಗಿ ಪರಿವರ್ತಿಸುವ ಹಾಗೆ ನಾವು ಅದನ್ನ ಅರ್ಥ ಮಾಡ್ಕೋಬೇಕು. ಒಂದು ಕಡೆ ಇದು ನಡೀತು. ಫಸ್ಟ್ ಟೈಮ್ ಸದನದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿದ ಒಂದು ಮಾತು, ಅವರು ಇದುವರೆಗೆ ಆ ಮಾತನ್ನು ಹೇಳಿರಲಿಲ್ಲ. ಯಾವುದ ಮಾತು? ಐದು ವರ್ಷ ನಾನೇ ಮುಖ್ಯಮಂತ್ರಿ ಆಗಿರ್ತೇನೆ. ಈ ಸೆಷನ್ ಪ್ರಾರಂಭ ಆಗೋದಕ್ಕಿಂತ ಮೊದಲು ಸಿದ್ದರಾಮಯ್ಯನವರು ಹೇಳ್ತಾ ಇದ್ದನು, ಏನೋ ಇದೆಲ್ಲ ಅಧಿಕಾರ ಹಂಚಿಕೆ ಏನೂ ಇಲ್ಲಪ್ಪ, ಇದು ಹೈಕಮಾಂಡಿಗೆ ಬಿಟ್ಟಿದ್ದು, ಹೈಕಮಾಂಡಿಗೆ ಬಿಟ್ಟಿದ್ದು, ಹೈಕಮಾಂಡಿಗೆ ಬಿಟ್ಟಿದ್ದು ಅಂತ ಹೇಳ್ತಾ ಇದ್ದ ಮುಖ್ಯಮಂತ್ರಿ ಐದು ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳಿಕೆ ನೀಡುವುದಕ್ಕೆ ಅಂತ ಮಹತ್ತರ ಬದಲಾವಣೆ ಏನಾಯಿತು?
ಸೊ ಮುಖ್ಯಮಂತ್ರಿಗಳೇ ಯಾರಿಂದಲಾದರೂ ಈ ಭರವಸೆ ದೊರಕಿದೆಯಾ, ಐದು ವರ್ಷ ನೀವೇ ಕಂಟಿನ್ಯೂ ಆಗಿರ್ತೀರಿ ಅಂತ? ಸೊ ಈ ಭರವಸೆಯ ಕಾರಣದಿಂದಾಗಿ ಈ ಭರವಸೆಯ ಕಾರಣದಿಂದಾಗಿ ಯಾರೋ ನಾಲ್ಕಾರು ಕಾಂಗ್ರೆಸ್ ಶಾಸಕರುಗಳು J D S B J P ಸಭೆಗೆ ಹೋದ್ರಾ? This is the question, very important question. ಒಂದಂತೂ ಸ್ಪಷ್ಟ, ಜೆ ಡಿ ಎಸ್ ಮತ್ತು ಬಿಜೆಪಿ ಹಾಗೂ ಕಾಂಗ್ರೆಸ್ನ ಕೆಲವು ಶಾಸಕರು ಹೋದರು. ಇದು ಐವತ್ತೇಳರ ಅರವತ್ತರ ಗಡಿಯಲ್ಲಿದೆ ಅಂತಂದ್ರೆ ಇದು ಯಾವುದೋ ದೊಡ್ಡ ರಾಜಕೀಯ ವಿಪ್ಲವವನ್ನು ಬಂಡಾಯವನ್ನು ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಸಾಧ್ಯ ಆಗಲ್ಲ. ಆದರೆ it shows different political move, ರಾಜಕೀಯದ ವಿಭಿನ್ನ ಮೂವ್ಗಳನ್ನು ಇದು ತೋರಿಸುತ್ತೆ. That is a important. So Delhi ಮೂಲಗಳ ಪ್ರಕಾರ ಇಡೀ ಈ ಬೆಳವಣಿಗೆಗೆ ಸಂಬಂಧಪಟ್ಟ ಹಾಗೆ ಸಿದ್ದರಾಮಯ್ಯ ಹೀಗೆ ಹೇಳುವುದಕ್ಕೆ ಕಾರಣ ಏನು ಅನ್ನೋದಕ್ಕೆ ಕೆಲವು ರೀತಿಯ ಚರ್ಚೆ ವಿಶ್ಲೇಷಣೆಗಳು ನಡೀತಾ ಇವೆ. ಅದೇನು ಅಂದರೆ, ಸೊ ರಾಹುಲ್ ಗಾಂಧಿಯವರು ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಐದು ವರ್ಷ ನೀವೇ ಪೂರೈಸಬಹುದು ಅನ್ನುವ ಆಶ್ವಾಸನೆಯನ್ನು ನೀಡಿದ್ರ? ಕೆಲವರು ಹೇಳುವ ಪ್ರಕಾರ ಹೌದು, ಆ ನೀಡಲಾಗಿದೆ. ರಾಹುಲ್ ಗಾಂಧಿ ಅವರಿಂದ ಈ ಆಶ್ವಾಸನೆ ಬಂದ ಮೇಲೆ ಸೊ ಸಿದ್ದರಾಮಯ್ಯನವರು ಈ ಮಾತನ್ನು ಹೇಳಿದ್ದಾರೆ ಅಂತ. ಹಾಗಿದ್ರೆ ಹಾಗೆ ಹೇಳೋದಕ್ಕೆ ಕಾರಣ ಏನು? It's a very clear thing. ಏನು ಗೊತ್ತಾ ನಿಮಗೆ, ಇಡೀ ಕಾಂಗ್ರೆಸ್ ರಾಜಕಾರಣದಲ್ಲಿ ಸೊ ಪಕ್ಷದ ಸಂಘಟನೆಯ ಕೆಲಸ ಮಾಡ್ತಾ ಮಾಡ್ತಾ ನೆಹರು ಕುಟುಂಬಕ್ಕೆ ಹತ್ತಿರವಾಗಿರುವ ಡಿ ಕೆ ಶಿವಕುಮಾರ್ ಅವರು ಸೋನಿಯಾ ಗಾಂಧಿ ಅವರಿಗೆ ಹತ್ತಿರ, ನಾಟ್ ರಾಹುಲ್ ಗಾಂಧಿ. ಅದಕ್ಕೆ ಕಾರಣಗಳಿವೆ, ಸೋನಿಯಾ ಗಾಂಧಿಗೆ ಅವ್ರ ಹತ್ರ. ಹಾಗೇನೆ ಇತ್ತೀಚಿನ ಬೆಳವಣಿಗೆ ಪ್ರಕಾರ ಸೊ ಪ್ರಿಯಾಂಕಾ ಗಾಂಧಿ ಅವರಿಗೂ ಕೂಡ ಡಿ ಕೆ ಶಿವಕುಮಾರ್ ಹತ್ರ ಅಂತ ಹೇಳಲಾಗ್ತಾ ಇದೆ. ಸೊ ಅದರ ಜೊತೆಗೆ ಪ್ರಿಯಾಂಕಾ ಗಾಂಧಿಯವರ ಹಸ್ಬೆಂಡ್ ಏನಿದ್ದಾರೆ ವಾದ್ರಾ ಅವರು, ವಾದ್ರಾ ಅವರು ಮತ್ತು ಡಿ ಕೆ ಶಿವಕುಮಾರ್ ಅವರ ಸಂಬಂಧ ಚೆನ್ನಾಗಿದೆ ಅಂತ ಹೇಳಲಾಗ್ತಾ ಇದೆ. That is improving, ಅವರು ಹತ್ತಿರ ಹತ್ತಿರ ಬರ್ತಾ ಇದ್ದಾರೆ ಅನ್ನೋ ಮಾತುಗಳು ದೆಹಲಿ ವಲಯದಲ್ಲಿ ಕೇಳ್ತಾ ಇದೆ. ಇದು ಎಷ್ಟು ಮಟ್ಟಿಗೆ ಸತ್ಯರೋ ಗೊತ್ತಿಲ್ಲ ನನಗೆ. ಸೊ ಆದರೆ ನಾನು ಇನ್ನೊಂದು ಇದೇ ಇದಕ್ಕೆ ಸಂಬಂಧ ವಿಚಾರಕ್ಕೆ ಬರ್ತೀನಿ. ರಾಹುಲ್ ಗಾಂಧಿ ಕೆಲವು ದಿನಗಳ ಹಿಂದೆ ಒಂದು ಮಾತನ್ನು ಹೇಳಿದ್ರು, ನಾಲ್ಕಾರು ದಿವಸ ಇರಬಹುದು. ಸೊ ಕಾಂಗ್ರೆಸ್ ಪಕ್ಷದ ಒಳಗಡೆ ಇರುವ ಬಿ ಜೆ ಪಿ ವ್ಯಕ್ತಿಗಳು, ಬಿ ಜೆ ಪಿಗೆ ಯಾರು ಹೆಲ್ಪ್ ಮಾಡ್ತಾರೆ ಅಂಥವರನ್ನು ಪಕ್ಷದಿಂದ ಹೊರಹಾಕಲಾಗತ್ತೆ.
ಹೊರ ಹಾಕ್ತೀವಿ ಅಥವಾ ಕಠಿಣವಾದ ಒಂದು ತೀರ್ಮಾನವನ್ನು ಕೈಗೊಳ್ತೀವಿ ಅಂತ ಹೇಳಿದರು. ಬಹಿರಂಗವಾಗಿ ಹೇಳಿದ್ದವರು ಈ ಮಾತನ್ನು. ಇದು ಹೇಳುವುದಕ್ಕೆ ಬಿ ಜೆ ಪಿ ಬಗ್ಗೆ ಒಂದು ಡಿಫ್ರೆಂಟ್ ಆದ ಸಂಬಂಧ ಇಟ್ಟುಕೊಂಡಿರುವ ಶಶಿ ತರೂರ್ ಅವರು ಇದಕ್ಕೆ ಕಾರಣ ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇತ್ತು. ಈ ನಡುವೆ ಸೊ ನಮ್ಮ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಅವರ ಇತ್ತೀಚಿನ ಕೆಲವು ವರ್ತನೆಗಳು ಕಾಂಗ್ರೆಸ್ ಒಳಗಡೆ ಯು ಸಿ ಅದು ವಿರೋಧಕ್ಕೆ ಕಾರಣ ಆಗಿದೆ. ಹೈಕಮಾಂಡ್ ಲೆವೆಲಲ್ಲಾಗಿದೆ, ಬೇರೆ ಬೇರೆ ಲೆವೆಲಲ್ಲಾಗಿದೆ. ಅದು ಅವರ ಪ್ರಯಾಗ ರಾಜ್ನಲ್ಲಿ ಪವಿತ್ರ ಸ್ನಾನ, ನಂತರ ಜಗ್ಗಿ ವಾಸುದೇವ್, ಎಸ್ಪೆಷಲಿ ಜಗ್ಗಿ ವಾಸುದೇವ್ ರಾಹುಲ್ ಗಾಂಧಿ ಯಾರವರು ನನಗೆ ಗೊತ್ತಿಲ್ಲ ಅನ್ನುವ ದುರಹಂಕಾರವನ್ನು ಪ್ರದರ್ಶಿಸಿದಂತಹ ವ್ಯಕ್ತಿ, ಕಾರ್ಪೊರೇಟ್ ಸಾಧು, ಅವರ ಕಾರ್ಯಕ್ರಮದಲ್ಲಿ ಇವರು ಹೋಗಿದ್ದು, ಒಂದು ಕಡೆ ಅಮಿತ್ ಶಾ, ಇನ್ನೊಂದು ಕಡೆ ಇವರು ಕೂತಿದ್ದು, ಇದೆಲ್ಲ ಕಾಂಗ್ರೆಸ್ ಒಳಗಡೆ ಒಂದು ತಲ್ಲಣವನ್ನು ಉಂಟು ಮಾಡಿತ್ತು. ಬಹಳಷ್ಟು ಜನ ಇದನ್ನು ವಿರೋಧಿಸಿದ್ರು. ರಾಹುಲ್ ಗಾಂಧಿಯನ್ನ ನನಗೆ ಗೊತ್ತೇ ಇಲ್ಲ ಅಂತ ನಗಣ್ಯ ಅನ್ನುವ ರೀತಿಯಲ್ಲಿ ಮಾತನಾಡಿದ ಈ ಜಗ್ಗಿ ವಾಸುದೇವ ಅವ್ರ ಪಕ್ಕ ಕೂತ್ಕೊಂಡಿದ್ದಿದೆಯಲ್ಲ, ಇದು ಸರಿಯಲ್ಲ ಅನ್ನುವ ಅದಕ್ಕೆ ಅಂತ. ಈ ವಿಚಾರ ನನಗೆ ಗೊತ್ತು, ನನ್ನ ಮೂಲ ನನಗೆ ಗೊತ್ತಿರುವ ಪ್ರಕಾರ ಈ ವಿಚಾರ ರಾಹುಲ್ ಗಾಂಧಿಯವರಿಗೂ ತಲುಪಿದೆ ಅಂತ. ರಾಹುಲ್ ಗಾಂಧಿಯವರು ಈ ಸೀರಿಯಸ್ ಆಗಿ ತಗೊಂಡಿದ್ದಾರೆ ವಿಚಾರದಲ್ಲಿ ಮತ್ತು ಬಿ ಜೆ ಪಿಗೆ ಸಹಾಯವಾಗುವ ರೀತಿಯಲ್ಲಿ ನಮ್ಮ ವರ್ತನೆ, ಹೇಳಿಕೆ, ನಡವಳಿಕೆಗಳು ಇರಕೂಡದು ಅಂತೇಳಿ ರಾಹುಲ್ ಗಾಂಧಿ ಡಿ ಕೆ ಶಿವಕುಮಾರ್ ಅವರಿಗೆ ತಿಳಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಮುಖ್ಯಮಂತ್ರಿಯ ಕನಸಾಗು ಕನಸು ಕಾಣ್ತಾ, ಮುಖ್ಯಮಂತ್ರಿ ಯಾವ ಕನಸು ಕಾಣ್ತಾ ಡಿ ಕೆ ಶಿವಕುಮಾರ್ ಈ ಬೆಳವಣಿಗೆಯಿಂದ ಯು ಸಿ that ಅಧೀರರಾದ್ರ? The first question. So ಈ ಐದು ವರ್ಷಗಳವರೆಗೆ ತಮಗೆ ಅಧಿಕಾರ ಸಿಗಲ್ಲ ಅನ್ನುವ ಕಾರಣಕ್ಕಾಗಿ ಅವರು ತಮ್ಮ ಆಪ್ಷನ್ ಅನ್ನ ಓಪನ್ ಆಗಿ ಇಟ್ಕೊಂಡ್ರ? ಸೊ ಯಾರ್ಯಾರು ಡಿ ಕೆ ಶಿವಕುಮಾರ್ ಆಪ್ತ ಶಾಸಕರುಗಳಿದ್ದಾರೆ ಅವರಲ್ಲಿ ಯಾರಾದರೂ ಈ ಒಂದು B J P J D S ಶಾಸಕರ ಜೊತೆ ಔತಣಕೂಟದಲ್ಲಿ ಪಾಲ್ಗೊಂಡಿದ್ರ, ಸಭೆಯಲ್ಲಿ ಪಾಲ್ಗೊಂಡಿದ್ರ? ಈ ಬಗ್ಗೆ ಕ್ಲಾರಿಟಿ ಬರಬೇಕಾಗಿದೆ. ಇದುವರೆಗೆ ಕ್ಲಾರಿಟಿ ಬಂದಿಲ್ಲ. ಕ್ಲಾರಿಟಿ ಬಂದರೆ ಅದು ರಾಜ್ಯ ರಾಜಕಾರಣದಲ್ಲಿ ಸೊ ಇನ್ನೊಂದು ಬೆಳವಣಿಗೆಯ ಸೂಚಕ ಆಗಿರುತ್ತೆ ಅಂತ. ಡಿ ಕೆ ಶಿವಕುಮಾರ್ ತಮ್ಮ ಆಪ್ಷನ್ ಅನ್ನ ಓಪನ್ ಆಗಿ ಇಟ್ಕೊಂಡಿದ್ದಾರೆ. ಅವರು ಬೇರೆ ಬೇರೆ ಜೊತೆ ಡಿಸ್ಕಸ್ ಮಾಡ್ಬೋದು ಅನ್ನೋ ತೀರ್ಮಾನಕ್ಕೆ ಆಗಿ ಬರಬೇಕಾಗುತ್ತೆ. ಈಗಲೂ I don't think so. ನನಗೆ ಅನಿಸುವಾಗೆ ಡಿ ಕೆ ಶಿವಕುಮಾರ್ ಅವರ ಪಕ್ಷ ನಿಷ್ಠೆಯನ್ನ, ನೆಹರು ಕುಟುಂಬದ ನಿಷ್ಠೆಯನ್ನ ನಾನು ಪ್ರಶ್ನೆ ಮಾಡಲಾರೆ. ಆದರೆ ಇದೆಲ್ಲದಕ್ಕಿಂತ it's power politics, you see. ಅಧಿಕಾರ ಇದು. ಅಧಿಕಾರದ ಮುಂದೆ ಎಲ್ಲ ತತ್ವಾದರ್ಶಗಳು ಹೋಗ್ಬಿಡ್ತವೆ. ಅಧಿಕಾರದ ಮುಂದೆ ನಂಬಿಕೆಗಳು ಹೊರಟೋಗ್ತವೆ. ಅಧಿಕಾರದ ಮೋಹ ಹಾಗೆ. ಸೊ ಅಧಿಕಾರದ ಕಾರಣಕ್ಕಾಗಿ ಇವತ್ತು ಸ್ನೇಹಿತರಾದವರು ನಾಳೆ ವೈರಿಗಳಾಗ್ತಾರೆ. ಅಧಿಕಾರದ ಕಾರಣಕ್ಕಾಗಿ ನೀವು ಯಾರಿಗೆ ಗೌರವವನ್ನು ಕೊಡ್ತೀರೋ ಅವರನ್ನು ಆ ಗೌರವದ ಪೀಠದಿಂದ ಇಳಿಸಿ ಕೆಳ ಹಾಕಲಾಗುತ್ತೆ. ಇದು ವಾಸ್ತವ. ಹಾಗಿದ್ರೆ ಆ ರೀತಿಯ ಬೆಳವಣಿಗೆಗಳು ಕಾಣುತ್ತಾ ಇಲ್ಲಿ?
ಅದನ್ನು ಈಗಲೇ ಹೇಳುವುದು ಕಷ್ಟ. J D S B J P ಜೊತೆ ನಡೆದ ಸಭೆಯಲ್ಲಿ ಕಾಂಗ್ರೆಸ್ ಶಾಸಕರು ಪಾಲ್ಗೊಂಡಿದ್ದರು ಅನ್ನುವುದು ಅಥವಾ ಪಾಲ್ಗೊಂಡಿರುವುದು ಅದು ಒಂದು ಮೆಸೇಜನ್ನು ಕೊಡುವುದಕ್ಕಿರ್ಬೋದಾ? ಒಂದು ಎಚ್ಚರಿಕೆಯ ಗಂಟೆಯಾಗಿ ಅದನ್ನ ಬಳಸಲಾಗ್ತಾ ಇದೆಯಾ? ಕಾಂಗ್ರೆಸ್ ವರಿಷ್ಠರಿಗೆ ಒಂದು ಸೂಚನೆ ತಲುಪಲಿ ಅಂತ ಮಾಡಲಾಗ್ತಾ ಇದೆಯಾ? ಒಂದೊಮ್ಮೆ ಅಧಿಕಾರ ಹಂಚಿಕೆ ಆಗದಿದ್ದರೆ ನಮ್ಮ ಆಪ್ಷನ್ ಬೇರೆ ಬೇರೆ ಆಪ್ಷನ್ಗಳ ಸಾಧ್ಯತೆಯನ್ನು ನೋಡ್ತೀವಿ ಅನ್ನೋ ಸಂದೇಶ ಕೊಡೋದು ಇದಕ್ಕೂ ಇರಬಹುದಾ? ಹೀಗೆ ಹಲವು ರೀತಿ ಇದನ್ನು ವಿಶ್ಲೇಷಿಸಬಹುದು. ಆದರೆ ಅದನ್ನು ಹೇಳುವುದು ಕಷ್ಟ. ಒಟ್ಟಾರೆ ಈ ಬೆಳವಣಿಗೆಯಿಂದ ಹೇಳಬಹುದಾದರೆ ಸಿದ್ದರಾಮಯ್ಯನವರಿಗೆ ಒಂದು ಆಶ್ವಾಸನೆ ಸಿಕ್ಕಿದೆ. ಆದ್ದರಿಂದ ಸದನದಲ್ಲೇ ಅವರು ನಾನು ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತೀನಿ ಅನ್ನೋ ಮಾತನ್ನು ಹೇಳಿದ್ದು. ಇದು ಸಾಮಾನ್ಯ ಬೆಳವಣಿಗೆ ಅಲ್ಲ, not no, it is ಒಂದು ಬಹಳ ಮಹತ್ತರವಾದ ಬೆಳವಣಿಗೆ ಕಾಂಗ್ರೆಸ್ ಪಕ್ಷದ ಒಳಗಡೆ. ಇದು ಈ ಬೆಳವಣಿಗೆ ಏನಿದೆ, ಈ ಬೆಳವಣಿಗೆ ಗಮನಿಸಿದಾಗ ಒಟ್ಟಾರೆಯಾಗಿ ಸಿದ್ದರಾಮಯ್ಯ ಇನ್ನಷ್ಟು ಪವರ್ಫುಲ್ ಆದಂಗೆ ಕಾಣುತ್ತೆ. It seems so. So D K ಸ್ವಲ್ಪ ಅಧೀರರಾದಂತೆ ಕಾಣುತ್ತೆ. ಡಿ ಕೆ ಬೆಂಬಲಿಗ ಶಾಸಕರುಗಳಿದ್ದಾರೆ, ಎಸ್ಪೆಷಲಿ ಒಕ್ಕಲಿಗರು. ಅದ್ರ ಜೊತೆಗೆ ಈ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಸಭೆ ಏನು ನಡೆದಿತ್ತು, ಆ ಸಭೆಯಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಲಿಂಗಾಯತರು ಮತ್ತು ಒಕ್ಕಲಿಗ ಶಾಸಕರು ಪಾಲ್ಗೊಂಡಿದ್ದರು. J D S, B J P ಮತ್ತು ಕಾಂಗ್ರೆಸ್ ಮೂರು ಲಿಂಗಾಯತರು ಮತ್ತು ಒಕ್ಕಲಿಗ ಶಾಸಕರು. ಸೊ ಇದರಲ್ಲಿ ಕಾಂಗ್ರೆಸ್ ಪಕ್ಷದ ಲಿಂಗಾಯತರು ಶಾಸಕರು ಪಾಲ್ಗೊಂಡಿದ್ದಕ್ಕಿಂತ ಕಾಂಗ್ರೆಸ್ ಪಕ್ಷದ ಒಕ್ಕಲಿಗ ನಾಯಕರು ಪಾಲ್ಗೊಂಡ ಸಾಧ್ಯತೆ ಹೆಚ್ಚು ಅಂತ ಹೇಳಲಾಗ್ತಾ ಇದೆ. ಹಾಗಿದ್ರೆ ನಾನೇನು ಹೇಳಿದೆ, ಇದು ಸಿ ಡಿ ಕೆ ಶಿವಕುಮಾರ್ ಬಣ ಪಕ್ಷದ ವರಿಷ್ಠರಿಗೆ ಒಂದು ಎಚ್ಚರಿಕೆಯನ್ನು ಕೊಡುವ ಒಂದು ಯತ್ನ ಕೂಡ ಇದ್ದಿರಬಹುದು ಅಂತ. Let us wait and see. ರಾಜಕಾರಣದಲ್ಲಿ ಏನು ಬೇಕಾದ್ರೂ ಆಗುತ್ತೆ, ಯಾವ ಬೆಳವಣಿಗೆ ಬೇಕಾದರೂ ಆಗುತ್ತೆ. ಸೊ ಆದರೆ ಇದು ಭಾಳ ಇಂಪಾರ್ಟೆಂಟು. ಯಾವ ಟರ್ನ್ ತಗೊಳುತ್ತೆ ನೋಡೋಣ. ನನಗೆ ಆ ಮಾಹಿತಿ, ಹೆಚ್ಚಿನ ಮಾಹಿತಿ ಬಂದ ತಕ್ಷಣ ತಮಗೆ ತಲುಪಿಸೋ ವ್ಯವಸ್ಥೆ ಮಾಡ್ತೀನಿ, ಅದನ್ನ ಅನಾಲಿಸಿಸ್ ಮಾಡ್ತೀನಿ. ಸೊ ಬಿಟ್ವೀನ್ the lines ಏನು ಅಂತ ನೋಡ್ತೀನಿ. Let's wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನು ಇನ್ನೊಂದು ವಿಚಾರದೊಂದಿಗೆ ಬರ್ತೀನಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಸದಾ ಇರಲಿ. ಎಲ್ಲರಿಗೂ ಶುಭರಾತ್ರಿ. ನಮಸ್ಕಾರ.